ನಮಸ್ಕಾರ ಸ್ನೇಹಿತರೆ, ಈ Internet ಇದೆಯಲ್ಲ, ಒಂದು ಕಾಲದಲ್ಲಿ ಅಂತರ್ಜಾಲ, ಭೂಗತ ಮಾಯಾಲೋಕ, ಮಾಯಾಜಾಲ ಅಂತೆಲ್ಲ ಕರಿತಾ ಇದ್ವಿ. ಆದ್ರೆ ಈಗ ಅದೆಲ್ಲ ಹೋಯ್ತು. Internet ಈಗ ಪ್ರತಿಯೊಬ್ಬರ ಬದುಕಾಗಿ ಹೋಗಿದೆ. ಇತ್ತೀಚಿನ ಸರ್ವೆ ಪ್ರಕಾರ ನಾವು ದಿನಕ್ಕೆ 6ರಿಂದ 7 ಗಂಟೆ ಆವ್ರೇಜ್ ಆಗಿ Internet ನಲ್ಲಿ ಕಳೀತಾ ಇದ್ದೀವಿ. ಅದರ ಅರ್ಥ 80 ವರ್ಷ ದಾಟೋದ್ರೊಳಗಡೆ ನಾವು 17 ವರ್ಷ Internet ನಲ್ಲಿ ಜೀವಿಸಿರ್ತೀವಿ. ಎಷ್ಟು? 17 ವರ್ಷ Internet ಯೂಸ್ ಮಾಡೋದ್ರಲ್ಲಿ ಕಳೆದಿರ್ತೀವಿ. ಹೀಗಿರ್ಬೇಕಾದ್ರೆ ಇಂಥ Internet ನಲ್ಲಿ ನೀವು ಸೇಫ್ ಆಗಿರೋದು ಕೂಡ ತುಂಬ ಮುಖ್ಯ ಅಲ್ಲ. ನೀವು ನೋಡಿರ್ತೀರಿ, ನಿತ್ಯ ನಮ್ಮಲ್ಲಿ ಯಾರಾದ್ರೊಬ್ಬರ ಫೋನ್ ಹ್ಯಾಕ್ ಆಗಿರುತ್ತೆ, ಅಕೌಂಟ್ನಿಂದ ಹಣ, ಡೇಟಾ ಕಳ್ತನ ಆಗಿರುತ್ತೆ. ಹೀಗಾಗಿ 2021ರಲ್ಲಿ ಸೈಬರ್ ಕ್ರೈಮ್ ಬಿಸ್ನೆಸ್ನ ಒಟ್ಟು ವಹಿವಾಟು ಬರೋಬ್ಬರಿ $6 ಟ್ರಿಲಿಯನ್ ದಾಟ್ಬಿಟ್ಟಿದೆ. 492 ಲಕ್ಷ ಕೋಟಿ ರೂಪಾಯಿ ಆಗಿದೆ. ಇನ್ನೆಲ್ಲಿಯದೋ ಡೇಟಾ ಯಾಕೆ, ನಮ್ಮ ರಾಜ್ಯದಲ್ಲೇ 2022ರಲ್ಲಿ ಸೈಬರ್ ಕ್ರೈಮ್ನಿಂದ 363 ಕೋಟಿ ರೂಪಾಯಿ ವಂಚನೆ ಆಗಿದೆ. ಪ್ರತಿದಿನ 1 ಕೋಟಿ ರೂಪಾಯಿಗೂ ಅಧಿಕ ಹಣ ಲೂಟಿ ಆಗ್ತಾ ಇದೆ ಪ್ರತಿದಿನ. ಹೀಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಆನ್ಲೈನ್ ಕಳ್ಳರಿಂದ ತಪ್ಪಿಸ್ಕೊಳ್ಳೋದು ಹೇಗೆ, ನಮ್ಮ ಫೋನ್, ಲ್ಯಾಪ್ಟಾಪ್ ಹ್ಯಾಕ್ ಆಗಬಾರ್ದು ಅಂದರೆ ಏನು ಮಾಡಬೇಕು, ಫೋನ್ನ ರಕ್ಷಣೆ ಮಾಡೋಕೆ ಯಾವ್ಯಾವ ಸೆಕ್ಯೂರಿಟಿ ಫೀಚರ್ಸ್ ಇದೆ, ನೀವು ಕ್ರೋಮು ಇನ್ಯಾವುದೋ ಬ್ರೌಸರ್ನಲ್ಲಿ ಬ್ರೌಸ್ ಮಾಡ್ತಿದ್ರೆ ಯಾವ ಸೆಕ್ಯೂರಿಟಿ ಫೀಚರ್ಸನ್ನು ಫಾಲೋ ಮಾಡಬೇಕು, ಏನು ಸೆಟ್ಟಿಂಗ್ಸನ್ನು ಆನ್ ಆಫ್ ಮಾಡಬೇಕು, ಮೇಲ್, SMS ಇವುಗಳೆಲ್ಲ ಲಿಂಕ್ ಬರುತ್ತೆ. ಆ ವಿಚಾರದಲ್ಲಿ ಈಗ ವರ್ಕಿಗೆಲ್ಲ ತುಂಬ ಜನ ಮೇಲ್ ಯೂಸ್ ಮಾಡ್ತಿರ್ತಾರೆ, ಅಲ್ಲಿ ಯಾವ ಸೆಕ್ಯೂರಿಟಿ ವಿಚಾರಗಳನ್ನು ಮೈಂಡಲ್ಲಿ ಇಟ್ಕೊಂಡಿರಬೇಕು, ಇದೆಲ್ಲವನ್ನ ನೋಡ್ತಾ ಹೋಗೋಣ. ಮುಂಚೆ ರೋಡಲ್ಲಿ ಹೋಗಬೇಕಾದ್ರೆ ಪಿಕ್ ಪಾಕೆಟ್ ಮಾಡೋದಾಗ್ತಾ ಇರ್ತಿತ್ತು, ದರೋಡೆ ಹಾಕಿತ್ತು, ಮನೆ ನುಗ್ಗಿ ಕಳ್ತನ ಮಾಡೋದೆಲ್ಲ ಆಗ್ತಾ ಇತ್ತು. ಆದರೆ ಎಲ್ಲ ಕಡೆ ಸರ್ವೆಲೆನ್ಸ್ ಬಂದಮೇಲೆ, ಸೆಕ್ಯೂರಿಟಿ ಸಿಸ್ಟಮ್ ಜಾಸ್ತಿ ಆದಮೇಲೆ ಈಗ ಅದು ಸ್ವಲ್ಪ ಕಮ್ಮಿ ಆಗ್ತಾ ಬಂದಿದೆ ಅಂತ. ಈಗ ಆ ದಾರಿಯನ್ನು ಬಿಟ್ಟು, ಕಷ್ಟದ ದಾರಿಯನ್ನು ಬಿಟ್ಟು ಇವಾಗ ಜನ ಎಲ್ಲಿ ಜಾಸ್ತಿ ಇರ್ತಾರೆ? ಮುಂಚೆ ಓಡಾಡ್ತಿದ್ರು, ಹೊರಗಡೆ ಇರ್ತಾ ಇದ್ರು, ಫಿಸಿಕಲ್ ಸ್ಪೇಸಸ್ ಅಲ್ಲಿ ಇರ್ತಾ ಇದ್ರು. ಆದ್ರೆ ಈಗ ಡಿಜಿಟಲ್ ಸ್ಪೇಸಿಗೆ ಜನ ಹೋಗಿದ್ದಾರೆ, ಕಳ್ಳರು ಅಲ್ಲಿಗೆ ನಮ್ಮನ್ನ ಹಿಂಬಾಲಿಸ್ಕೊಂಡ್ ಬಂದಿದ್ದಾರೆ, ಅಪ್ಡೇಟ್ ಆಗಿದ್ದಾರೆ ಅವರು. ಹಾಗಾಗಿ ಅಲ್ಲಿಗೂ ಕೂಡ ನಾವು ಬಲವಾದ ಬೀಗಗಳನ್ನು ಹಾಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಆ ಬಲವಾದ ಬೀಗಗಳನ್ನು, ಸೈಬರ್ ಸ್ಪೇಸ್ಗೆ ಹಾಕಬೇಕಾದ ಬೀಗಗಳನ್ನು ಇಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಈ ವರದಿಯನ್ನು ಎಷ್ಟಾಗುತ್ತಷ್ಟು ಜನಕ್ಕೆ ಶೇರ್ ಕೂಡ ಮಾಡಿ ಸ್ನೇಹಿತರೆ. ಬ್ರೌಸರ್ಗಳು ಸ್ನೇಹಿತರೆ, ಮೊದಲನೇದಾಗಿ Browser Internet ನ ಮುಖ್ಯ ಎಂಟ್ರಿ ಪಾಯಿಂಟ್. ಬೇರೆ ಆ್ಯಪ್ಗಳು ಅಂದರೆ ಅಲ್ಲಿ ಎಂಟರ್ ಆಗೋಕೆ ಒಂದು ವ್ಯವಸ್ಥೆ ಇರುತ್ತೆ, ಲಾಗಿನ್ ಅನ್ನೋ ಪ್ರಾಸೆಸ್ ಇರುತ್ತೆ. ಆದರೆ ಬ್ರೌಸರ್ಗಳು ಹಾಗಲ್ಲ. ಡಿಜಿಟಲ್ ಲೋಕದ ಪಬ್ಲಿಕ್ ಪ್ಲೇಸ್ಗಳಿವು. ಹ್ಯಾಕರ್ಗಳಿಗಂತೂ ಕೆರೆ ಇದ್ದ ಹಾಗೆ. ಈ ಕೆರೆಯಲ್ಲಿ ನಾವೇ ಅವರ ಪಾಲಿನ ಮೀನುಗಳು. ಒಂದು ಅಂದಾಜಿನ ಪ್ರಕಾರ ಪ್ರತಿದಿನ 5.6 ಲಕ್ಷ ಹೊಸ ಮಾಲ್ವೇರ್ಗಳು ಅಂದರೆ ವೈರಸ್, ರ್ಯಾನ್ಸಮ್ವೇರ್, ಸ್ಪೈವೇರ್ಗಳು ಪತ್ತೆಯಾಗ್ತವೆ. ಇದರಿಂದ Internet ನಲ್ಲಿ ಯಾವಾಗಲೂ 100 ಕೋಟಿಗೂ ಅಧಿಕ ಮಾಲ್ವೇರ್ಗಳು ಹರಿದಾಡ್ತಾನೆ ಇವೆ. ಸೊ ಇಲ್ಲಿ ಸೇಫ್ ಆಗಿರೋದು ಅತ್ಯಂತ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೋ ವೆಬ್ಸೈಟ್ನಲ್ಲಿ ಇನ್ಯಾವುದೋ ವಿಂಡೋ ಪಾಪಪ್ ಆಗುತ್ತೆ, ಯಾವುದೋ ಬಟನ್ ಬರುತ್ತೆ, ಯಾವುದೋ ಆ್ಯಪ್ ಸಜೆಷನ್ ಬರುತ್ತೆ, ಅವುಗಳ ಮೇಲೆ ಕ್ಲಿಕ್ ಮಾಡಿದ್ರೆ ಬಹಳ ಕಷ್ಟ.
ನಿಮ್ಮ ಪರ್ಸ್ನಲ್ ಡೇಟಾ, ದುಡ್ಡೆಲ್ಲ ಕಿತ್ಕೊಂಡು ಹೋಗುತ್ತೆ, ಮರ್ಯಾದೆ ಕೂಡ ಕಳ್ಕೋಬೇಕಾಗತ್ತೆ ನೀವು. ಹೀಗಾಗಿ ಕ್ರೋಮಲ್ಲೋ ಇನ್ಯಾವುದೋ ಬ್ರೌಸರ್ನಲ್ಲೋ ನಿಮಗೆ ಬೇಕಾಗಿದ್ದನ್ನು ಬ್ರೌಸಿಂಗ್ ಮಾಡುವಾಗ ಒಂದಷ್ಟು ವಿಚಾರಗಳನ್ನು ನೆನಪಿಡಲೇಬೇಕು ನೀವು. ಮೊದಲನೇದು ಪಾಸ್ವರ್ಡ್ ಲೀಕ್ ಡಿಟೆಕ್ಷನ್. ಸ್ನೇಹಿತರೆ, ವರದಿನ ಸ್ವಲ್ಪ ನಿಧಾನಕ್ಕೆ ಬಿಡಿಸಿ ಹೇಳೋ ಪ್ರಯತ್ನ ಮಾಡ್ತೀವಿ, ಫಾಸ್ಟ್ ಫಾಸ್ಟಾಗಿ ಹೇಳಲ್ಲ. ನಾವು ಯೂಶ್ವಲಿ ಹೀಗೆ ಹೇಳ್ತೀವಿ, ಇದನ್ನಂತೂ ಇನ್ನೂ ಸ್ವಲ್ಪ ಬಿಡಿಸಿ ಬಿಡಿಸಿ ಹೇಳೋ ಪ್ರಯತ್ನವನ್ನು ಮಾಡ್ತೀವಿ. ಹಾಗಾಗಿ ವಿಚಾರ ನಿಮ್ಮ ಗಮನಕ್ಕಿರಲಿ. Internet ಬಳಸುವಾಗ ಹಲವು ವೆಬ್ಸೈಟ್ಗಳಲ್ಲಿ ನಾವು ಲಾಗಿನ್ಗೋಸ್ಕರ ಪಾಸ್ವರ್ಡ್ ಕೊಟ್ಟಿರ್ತೀವಿ. ಆದರೆ ಇದೇ ವೆಬ್ಸೈಟ್ಗಳಿಂದ ನಮ್ಮ ಪಾಸ್ವರ್ಡ್ಸ್ ಲೀಕ್ ಕೂಡ ಆಗಬಹುದು. ಸೊ ಕ್ರೋಮ್ ಸೆಟ್ಟಿಂಗ್ಸ್ನ ಪಾಸ್ವರ್ಡ್ ಸೆಕ್ಷನ್ನಲ್ಲಿ ಪಾಸ್ವರ್ಡ್ ಚೆಕಪ್ ಅನ್ನೋ ಫೀಚರ್ ಇರುತ್ತೆ. ಅದರ ಮೂಲಕ ನಿಮ್ಮ ಪಾಸ್ವರ್ಡ್ಸ್ ಏನಾದರೂ ಎಕ್ಸ್ಪೋಸ್ ಆಗಿದೆಯಾ ಅಂತ ಚೆಕ್ ಮಾಡ್ಬೋದು. ಜೊತೆಗೆ ಯಾವುದೇ ವೆಬ್ಸೈಟ್ನಲ್ಲಿ ಹೊಸದಾಗಿ ಪಾಸ್ವರ್ಡ್, ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಡೀಟೇಲ್ಸ್ ಈ ಥರ ಮಾಹಿತಿ ಕೊಡೋ ಟೈಮ್ ಬಂದರೆ ಆ ವೆಬ್ಸೈಟ್ನ URL HTTPS ನಿಂದ ಶುರುವಾಗಿದೆಯಾ ಅಂತ ನೋಡಿ. ಎಸ್ ಅಂತ ಇದ್ದರೆ ಅದು ಸೆಕ್ಯೂರ್ ಅಂತ ಅರ್ಥ. HTTPS ನಿಂದ ಶುರುವಾಗೋ ಪೇಜ್ಗೆ ನೀವು ಕೊಟ್ಟ ಡೇಟಾ ಎನ್ಕ್ರಿಪ್ಟ್ ಆಗುತ್ತೆ, ಹ್ಯಾಕ್ ಮಾಡೋದು ಡಿಫಿಕಲ್ಟ್ ಆಗುತ್ತೆ, ಇನ್ನೊಂದು ಲೇಯರ್ನ ಪ್ರೊಟೆಕ್ಷನಲ್ಲಿ ಆ್ಯಡ್ ಆಗುತ್ತೆ. Next, FingerprintSafety. ಈಗ ಆಲ್ಮೋಸ್ಟ್ ಎಲ್ಲ ಡಿವೈಸ್ಗಳಿಗೂ ಫಿಂಗರ್ ಪ್ರಿಂಟ್ ಅನ್ಲಾಕಿಂಗ್ ಫೀಚರ್ ಬರ್ತಾ ಇದೆ. ಆದರೆ ಇದೇ ಫಿಂಗರ್ ಪ್ರಿಂಟ್ ಒಂದು ಬಯೋಮೆಟ್ರಿಕ್ ಡೇಟಾ ಆಗಿರೋದ್ರಿಂದ ನಮ್ಮ ಕಂಪ್ಲೀಟ್ ಮಾಹಿತಿ ಅದರಲ್ಲಿರುತ್ತೆ, ಕೀ ಥರ ಅದು. ಹಾಗಾಗಿ ಬ್ರೌಸರ್ಗಳಲ್ಲಿ ಆ್ಯಂಟಿ ಫಿಂಗರ್ ಪ್ರಿಂಟ್ ಪ್ರೊಟೆಕ್ಷನ್ ಬಳಸಿ ಇದನ್ನು ಸೆಕ್ಯೂರ್ ಮಾಡ್ಕೋಬೋದು. ಕ್ರೋಮ್ Browser ಬಗ್ಗೆ ಹೇಳಬೇಕು ಅಂದರೆ ಅದರಲ್ಲಿ ಡಿಫಾಲ್ಟ್ ಆಗಿದಿರುತ್ತೆ. ಆದರೆ Firefox ಬಳಸೋರು ನಿಮ್ಮ ಪ್ರಿಫರೆನ್ಸ್ಗೆ ಹೋಗಿ ಸ್ಟ್ರಿಕ್ಟ್ ಮೋಡ್ ಎನೇಬಲ್ ಮಾಡ್ಕೊಂಡಿರಬೇಕು. ಪ್ರೈವಸಿ ಸೆಕ್ಷನ್ನಲ್ಲಿ ಸ್ಟ್ರಿಕ್ಟ್ ಮೋಡ್ ಆನ್ ಮಾಡ್ಬೋದು ಫೈರ್ಫಾಕ್ಸ್ನವರು. ಸೆಕ್ಯೂರ್ DNS ಅಥವಾ ಡೊಮೇನ್ ನೇಮ್ ಸಿಸ್ಟಮ್ ಅನ್ನೋದು ಯಾವುದೇ ಡಿವೈಸ್ನಲ್ಲಿ Internet ಬಳಕೆಗೆ ಬೇಕಾಗುವ ಬೇಸಿಕ್ ಕಾಂಪೊನೆಂಟ್. ನಮ್ಮ ಸ್ಮಾರ್ಟ್ಫೋನ್ನಿಂದ ಹಿಡಿದು ಎಲ್ಲ ಡಿವೈಸ್ನಲ್ಲೂ ಇರುತ್ತೆ. ಇದನ್ನು ಸೆಕ್ಯೂರ್ ಮಾಡ್ಕೊಳ್ಳೋಕೆ ಕ್ರೋಮ್ ಸೆಟ್ಟಿಂಗ್ಸ್ನ ಸೆಕ್ಯೂರಿಟಿ ಸೆಕ್ಷನ್ನಲ್ಲಿ ಯೂಸ್ ಸೆಕ್ಯೂರ್ DNS ಅನ್ನೋ ಫೀಚರ್ ಆನ್ ಮಾಡ್ಕೋಬೋದು. ಇದನ್ನು ಆನ್ ಮಾಡಿಕೊಂಡ್ರೆ ನಾವು ವಿಸಿಟ್ ಮಾಡೋ ವೆಬ್ಸೈಟ್ಗಳ ಮಾಹಿತಿ ಸೈಬರ್ ಕಳ್ಳರಿಗೆ ಸಿಗದಂತೆ ತಪ್ಪಿಸೋಕೆ ಅಗೇನ್ ಒಂದು ಎಕ್ಸ್ಟ್ರಾ ಗೋಡೆಯನ್ನಲ್ಲಿ ಕಟ್ಟದಂಗಾಗುತ್ತೆ. Next, malware scanner. Google Chrome ಬ್ರೌಸರ್ನಲ್ಲಿ built in malware scanner ಇದೆ. ಸೆಟ್ಟಿಂಗ್ಸ್ಗೆ ಹೋದರೆ ಕ್ಲೀನಪ್ ಸೆಕ್ಷನ್ನಲ್ಲಿ ಫೈಂಡ್ ಹಾರ್ಮ್ಫುಲ್ ಸಾಫ್ಟ್ವೇರ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋನ್ನಲ್ಲಿರೋ ಮಾಲ್ವೇರ್ನ ಕೂಡ ಹುಡುಕಿ ಕ್ಲೀನಪ್ ಮಾಡೋಕ್ಕೆ ಅದು ಪ್ರಯತ್ನ ಪಡುತ್ತೆ. ಇನ್ನು ನಿಮ್ಮ ನಿಮ್ಮ ಡಿವೈಸ್ಗಳಲ್ಲಿ ಥರ್ಡ್ ಪಾರ್ಟಿ ಕುಕೀಸ್ ಅವಾಯ್ಡ್ ಮಾಡೋದು ಕೂಡ ಮುಖ್ಯ. ಯಾಕಂದರೆ ನೀವು ಸೆಕ್ಯೂರ್ ವೆಬ್ಸೈಟ್ ಬಳಸ್ತಾ ಇದ್ರೂ ಕೂಡ ಕೆಲವೊಮ್ಮೆ ಬೇರೆ ಟ್ಯಾಬ್ಗಳ ಮೂಲಕ ನೀವು ಟ್ರ್ಯಾಕ್ ಆಗೋ ಸಾಧ್ಯತೆ ಇರುತ್ತೆ.
ಇದೇ ಕಾರಣಕ್ಕೆ ಥರ್ಡ್ ಪಾರ್ಟಿ ಕುಕೀಸ್ ಬ್ಲಾಕ್ ಮಾಡಬೇಕು. ಅಗೇನ್ ಕ್ರೋಮ್ ಬ್ರೌಸರ್ನಲ್ಲಾದರೆ ಸೆಟ್ಟಿಂಗ್ಸ್ಗೆ ಹೋಗಿ ಕುಕೀಸ್ ಸೆಕ್ಷನ್ಗೆ ಹೋಗಿ ಒಂದೇ ಸ್ಟೆಪ್ನಲ್ಲಿ ಅಲ್ಲಿ ಆಫ್ ಮಾಡೋ ಮೂಲಕ ಥರ್ಡ್ ಪಾರ್ಟಿ ಕುಕೀಸ್ನ ನೀವು ಬ್ಲಾಕ್ ಮಾಡ್ಬೋದು. ಉಳಿದಂತೆ ಒಂದಷ್ಟು ಸಣ್ಣ ಸಣ್ಣ ಕ್ರಮಗಳನ್ನು ಕೂಡ ತಗೋಬೇಕು. ಸೆಟ್ಟಿಂಗ್ಸ್ನಲ್ಲಿ ಪಾಪಪ್ ವಿಂಡೋ ಡಿಸೇಬಲ್ ಮಾಡೋದು, ಸೇಫ್ ಸರ್ಚ್ ಆನ್ ಮಾಡ್ಕೊಳ್ಳೋದು, ಬ್ರೌಸರ್ಗಳನ್ನು ಆಗಾಗ ಅಪ್ಡೇಟ್ ಮಾಡೋದು, ರೆಗ್ಯುಲರ್ ಆಗಿ ಕುಕೀಸ್ ಕ್ಯಾಶ್ ಡಿಲೀಟ್ ಮಾಡೋದೆಲ್ಲ ನಿಮಗೆ ಗೊತ್ತಿರಬಹುದು. ಇಲ್ಲಾಂದರೆ ನೀವು ಅದನ್ನು ತಿಳ್ಕೋಬೇಕು. ಪ್ರೈವೇಟ್ ಬ್ರೌಸಿಂಗ್ ಅಥವಾ ಇನ್ಕಾಗ್ನಿಟೋ ಮೋಡ್ನಲ್ಲೂ ಕೂಡ ನೀವು ಬ್ರೌಸರನ್ನು ಬಳಸಬಹುದು. ಈ ರೀತಿ ಪ್ರೈವೇಟ್ ಮೋಡ್ ಅಥವಾ ಇನ್ಕಾಗ್ನಿಟೋ ಮೋಡ್ನಲ್ಲಿ ನೀವು ಬ್ರೌಸರನ್ನು ಬಳಸೋದ್ರಿಂದ, ನೀವು ರೈಟ್ ಕ್ಲಿಕ್ ಮಾಡಿದ್ರೆ ಮೇಲ್ಗಡೆ ಆಪ್ಷನ್ ಇರುತ್ತೆ, ಅದರಲ್ಲಿ ಬಳಸೋದ್ರಿಂದ ನಿಮ್ಮ ಯಾವುದೇ ಸರ್ಚ್ ಹಿಸ್ಟ್ರಿ ನಿಮ್ಮ ಬ್ರೌಸರ್ನಲ್ಲಿ ಉಳ್ಕೊಳ್ಳೋದಿಲ್ಲ. ನೀವು ಯಾವುದೇ ಪ್ರೈವೇಟ್ ಡೀಟೇಲನ್ನು ಏನಾದರೂ ಕೂಡ ಖಾಸಗಿ ವಿಚಾರಗಳನ್ನು ನೀವು ಸರ್ಚ್ ಮಾಡಿದರೆ ನೆಕ್ಸ್ಟ್ ಏನಾದರೂ ನಿಮ್ಮ ಫೋನ್ ಅನ್ಆಥರೈಸ್ಡ್ ಪರ್ಸನ್ ಕೈಗೆ ಸಿಕ್ಕಿ ಅವರು ಕ್ರೋಮ್ಗೆ ಹೋಗಿ ಹಿಸ್ಟ್ರಿ ಚೆಕ್ ಮಾಡಿದಾಗ ಅವರಿಗೆ ಅದು ಸಿಗೋದಿಲ್ಲ, ನೀವು ಪ್ರೈವೇಟ್ ಮೋಡ್ನಲ್ಲಿ ಬ್ರೌಸ್ ಮಾಡಿದರೆ. ಹಾಗಂತ ಇದು ಯಾರಿಗೂ ಗೊತ್ತಾಗಲ್ಲ ಅಂತಲ್ಲ, ಅದು ನಿಮ್ಮ ಟೆಲಿಕಾಮ್ ಸರ್ವಿಸ್ ಪ್ರೊವೈಡರ್ಗೆ ಗೊತ್ತಾಗಬಹುದು. ವೈಫೈ ಬಳಸ್ತಾ ಇದ್ದರೆ ನಿಮ್ಮ ಅಡ್ಮಿನ್ಗೆ ಅದು ಗೊತ್ತಾಗಬಹುದು. ಹಾಗಾಗಿ ಯಾವುದೇ ಅಪರಾಧ ಚಟುವಟಿಕೆಗಳಿಗೆ ಅಥವಾ ದೇಶದ್ರೋಹಿ ಕೆಲಸಗಳಿಗೆ ಇನ್ಕಾಗ್ನಿಟೋ ಮೋಡ್ನಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗಲ್ಲ ಅಂತ ಅನ್ಕೋಬೇಡಿ. ನಿಮ್ಮ ಪ್ರೈವೇಟ್ ಸರ್ಚ್ಗಳಿಗೆ ಅವುಗಳನ್ನು ಯೂಸ್ ಮಾಡ್ಬೋದು ಅಷ್ಟೇ. ಜೊತೆಗೆ ಬ್ರೌಸರ್ಗಳು ಕೂಡ ವಾರ್ನಿಂಗನ್ನು ನೆಗ್ಲೆಕ್ಟ್ ಮಾಡಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಅನವಶ್ಯಕವಾಗಿ address, mobile number, email ID, ಅದರಲ್ಲೂ ಕೂಡ ನೀವು ಬ್ಯಾಂಕಿಗೂ ಅದೇ ಇಮೇಲ್ ID, social ಮೀಡಿಯಾಗೂ ಅದೇ ಇಮೇಲ್ ID, shopping ಸೈಟ್ಗೂ ಅದೇ ಇಮೇಲ್ ID, ಆ ರೀತಿ ಮಾಡಬೇಡಿ. ಪ್ರೈವೇಟ್ ಇಮೇಲ್ ID ಇಟ್ಕೊಳ್ಳಿ. ಫೋನ್ ನಂಬರ್ ಕೂಡ ಹೀಗೆ ಮಾಡ್ಬೋದು ನೀವು. ನಿಮ್ಮ ಪರ್ಸ್ನಲ್ ಯೂಸ್ಗೆ, ಬ್ಯಾಂಕಿಂಗ್ ಯೂಸ್ಗೆ, ಆಧಾರ್ ಯೂಸ್ಗೆ ಒಂದು ಫೋನ್ ನಂಬರ್ ಮತ್ತು ಇಮೇಲ್ ಐಡಿಯನ್ನು ಸಪ್ರೇಟ್ ಆಗಿಟ್ಕೊಂಡು, ಉಳಿದಂತೆ ಡೇ ಟು ಡೇ ವ್ಯವಹಾರಗಳಿಗೆ, ಜನರಿಗೆಲ್ಲ ಕೊಡೋಕೆ, ಪರಿಚಯಸ್ಥರಿಗೆ ಕೊಡೋಕೆ, ಅಥವಾ ಈ ಶಾಪಿಂಗ್ ಸೈಟ್ಸ್ಗೆ ಕೊಡೋಕೆ, ಅಥವಾ ಈ ಸೋಷಿಯಲ್ ಮೀಡಿಯಾ ಕೊಡೋಕೆ ಬೇರೆ ಫೋನ್ ನಂಬರ್ ಮತ್ತು ಇಮೇಲ್ ಐಡಿಯನ್ನು ಇಟ್ಕೊಂಡ್ರೆ ಅತ್ಯುತ್ತಮ. ಇನ್ನು ಕೆಲವೊಂದಷ್ಟನ್ನು ಸರ್ಚ್ ಮಾಡಲೇಬಾರ್ದು. ನೀವು ಯಾವುದೆಲ್ಲ ಸರ್ಚ್ ಮಾಡಬಾರ್ದು ಹೇಳ್ತಾ ಹೋಗ್ತೀವಿ. ಒಂದಷ್ಟು ವಿಚಾರಗಳನ್ನು Google ನಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಮ ಮೇಲೆ ಪೊಲೀಸ್ ತನಿಖೆ ಕೂಡ ಆಗ್ಬೋದು, ದಂಡ ಬೀಳ್ಬೋದು, ಅಷ್ಟೇ ಯಾಕೆ ಜೈಲಿಗೂ ಹೋಗೋ ಚಾನ್ಸಸ್ ಇರುತ್ತೆ. ಈ ಹಿಂದೆ Internet ಮೇಲೆ ಮ್ಯಾನ್ಯುಯಲ್ ಆಗಿ ಕಣ್ಗಾವಲು ಇಡಬೇಕಾಗ್ತಿತ್ತು, ಆದರೆ ಈಗ AI ಬಂದಿದೆ. ಸೊ ಏನೇ ಕ್ರಿಮಿನಲ್ ವಿಚಾರಗಳನ್ನು ಸರ್ಚ್ ಮಾಡಿದ್ರೂ ಕೂಡ ಅದು ಸರ್ವೆಲೆನ್ಸ್ಗೆ ಒಳಪಡೋ ಸಾಧ್ಯತೆ ಇರುತ್ತೆ. ಸ್ಫೋಟಕ ತಯಾರಿಸೋದು ಹೇಗೆ ಅಂತ ಸರ್ಚ್ ಮಾಡೋದು ಹಲವು ರಾಷ್ಟ್ರಗಳಲ್ಲಿ ಕ್ರಿಮಿನಲ್ ಅಪರಾಧ. ಸ್ಫೋಟಕಗಳನ್ನು ಮಾಡೋಕೆ ತನಿಖೆ ಮಾಡೋದು, ಎಲ್ಲ ಸೈಂಟಿಸ್ಟ್ಗಳು, ವಿದ್ಯಾರ್ಥಿಗಳು ಅವರ ಅಧ್ಯಯನಕ್ಕೆ ರಿಸರ್ಚ್ ಮಾಡೋದಕ್ಕೆ ಇದು ಅನ್ವಯ ಆಗೋದಿಲ್ಲ. ಆದರೆ ಎಲ್ಲವೂ ಕೂಡ ಅಡ್ವಾನ್ಸ್ ಸಾಫ್ಟ್ವೇರ್ಗಳ ಮೂಲಕ ಟ್ರ್ಯಾಕ್ ಆಗ್ತಿರೋ ಸಾಧ್ಯತೆ ಇರುತ್ತೆ. ಇಲ್ಲಿ ಇಂಥದ್ದು ಸರ್ಚ್ ಆಗ್ತಾ ಇದೆ ಅಂತ ಹೇಳಿ ಸೆಕ್ಯೂರಿಟಿ ಎಸ್ಟಾಬ್ಲಿಷ್ಮೆಂಟ್ನವರಿಗೆ ಪಾಪಪ್ ಸಿಗೋ ಸಾಧ್ಯತೆ ಇರುತ್ತೆ. ಅದಾದಮೇಲೆ ನೋಡಿದಾಗ ಸ್ಟೂಡೆಂಟ ಅಥವಾ ಸಮಾಜಘಾತುಕ ಶಕ್ತಿನ ಅಂತವರು ವೆರಿಫೈ ಕೂಡ ಮಾಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಕ್ರಿಮಿನಲ್ ಅಪರಾಧ, ಅಂತಾರಾಷ್ಟ್ರೀಯ ಅಪರಾಧ ಹಾಗೂ ದೇಶದ ಭದ್ರತೆಗೆ ತರುವಂಥ ಚಟುವಟಿಕೆಗಳಿಗೆ ನೀವು Internet ಯೂಸ್ ಮಾಡಿಕೊಂಡು ತಯಾರಿಗಳನ್ನು ನಡೆಸೋದು ಅಪರಾಧ. ಹದ್ದಿನ ಕಣ್ಣಿಟ್ಟು ಕೂತಿರ್ತಾರೆ ಇವಾಗಂತೂ ಅಡ್ವಾನ್ಸ್ಡ್ AI ಸಾಫ್ಟ್ವೇರ್ಗಳ ಮೂಲಕ ಭದ್ರತಾ ಸಿಬ್ಬಂದಿ. ಸೊ ಆಯುಧ, ಸ್ಫೋಟಕ ಮತ್ತು ಭಯೋತ್ಪಾದನೆಯ ಉದ್ದೇಶದಿಂದ ಸರ್ಚ್ ಮಾಡಿದ್ರೆ ನೋಟ್ ಆಗೋ ಸಾಧ್ಯತೆ ತುಂಬ ಜಾಸ್ತಿ ಇದೆ ಈಗಿನ ಕಾಲದಲ್ಲಿ. ಇನ್ನು ಮಕ್ಕಳ ಅಶ್ಲೀಲ ಚಿತ್ರಗಳ ಬಗ್ಗೆ ಸರ್ಚ್ ಮಾಡೋದು, ಮಿಸ್ ಆಗಿ ಅಂತಹ ಕಾಂಟೆಂಟ್ ನೋಡೋದು ಕೂಡ ಒಬ್ಬ ವ್ಯಕ್ತಿ ಮೇಲೆ ಪೋಕ್ಸೋ ಕೇಸನ್ನು ಅಟ್ರ್ಯಾಕ್ಟ್ ಮಾಡ್ಬೋದು.
CyberSecurity agency ಹಾಗೂ ಸರ್ಕಾರ ನಿರಂತರವಾಗಿ ಇಂತಹ ಕಾಂಟೆಂಟ್ ಇರೋ ವೆಬ್ಸೈಟ್ಗಳನ್ನು ಟ್ರ್ಯಾಕ್ ಮಾಡಿ ಬ್ಲಾಕ್ ಮಾಡ್ತಾ ಇರ್ತಾರೆ. ಅದು ಸರ್ಕ್ಯುಲೇಟ್ ಆಗಬಾರ್ದು ಅನ್ನೋ ಪ್ರಯತ್ನದಲ್ಲಿರ್ತಾರೆ. ಅದೇ ರೀತಿ ಆನ್ಲೈನ್ ಆಕ್ಟಿವಿಟಿಯನ್ನು ಕೂಡ ಮಾನಿಟರ್ ಮಾಡ್ತಾ ಇರ್ತಾರೆ. ಸೊ ಇಂಥ ಅಪರಾಧಗಳಿಂದ ದೂರ ಇರಲೇಬೇಕು. ಏನೋ ಹ್ಯಾಕಿಂಗ್ ಸಾಫ್ಟ್ವೇರ್ ಬಗ್ಗೆ ಸರ್ಚ್ ಮಾಡೋದು, ಹ್ಯಾಕಿಂಗ್ ಟ್ಯುಟೋರಿಯಲ್ ಬಗ್ಗೆ ಸರ್ಚ್ ಮಾಡೋದು, ಅದು ಕೂಡ ನೋಟೆಡ್ ಆಗೋ ಸಾಧ್ಯತೆ ಇರುತ್ತೆ. ಎಲ್ಲಿಂದ ಸರ್ಚ್ ಆಗ್ತಿದೆ ಇದು ಅನ್ನೋದನ್ನು ಸೆಕ್ಯೂರಿಟಿ ಎಸ್ಟಾಬ್ಲಿಷ್ಮೆಂಟ್ನವರು ಕಣ್ಣಾಡಿಸೋ ಸಾಧ್ಯತೆ ಇರುತ್ತೆ. ಎಥಿಕಲ್ ಹ್ಯಾಕಿಂಗ್ ಥರದ್ದೆಲ್ಲ ರೆಕಗ್ನೈಸ್ಡ್ ಪ್ರೊಫೆಷನ್ ಅನ್ನೋ ವಾದ ಮಾಡ್ಬೋದು, ಆದರೆ ಅದಕ್ಕೆ ಅಗತ್ಯ ಸರ್ಟಿಫಿಕೇಟ್ ಮತ್ತು ಪರ್ಮಿಷನ್ ಇರಬೇಕು. ಆದರೆ ಡೇಟಾ ಬ್ರೀಚ್ ಮಾಡೋದು, ಇನ್ನೊಬ್ಬರ ಪ್ರೈವಸಿಯನ್ನು ಭೇದಿಸಿ ಪರ್ಸನಲ್ ಮಾಹಿತಿಯನ್ನು ಕದಿಯೋಕೆ ಟ್ರೈ ಮಾಡೋದು ಪೊಲೀಸರ ಅತಿಥಿ ಆಗೋಕೆ ಬಾಗಿಲು ಓಪನ್ ಮಾಡ್ದಂಗೆ ಅನ್ನೋದನ್ನು ನೆನಪಲ್ಲಿಟ್ಕೊಂಡಿರಬೇಕು. ಸ್ನೇಹಿತರೆ, ಪೈರೇಟೆಡ್ ಸಿನಿಮಾ ಡೌನ್ಲೋಡ್ ಮಾಡೋದು, ಪೈರೇಟೆಡ್ ಸಿನಿಮಾ ಸ್ಟ್ರೀಮ್ ಮಾಡೋದು ಇದು ನಾರ್ಮಲ್ ಅಂತ ಅನ್ನಿಸ್ಬೋದು, ಅಲ್ಲಿ ಬರುತ್ತೆ ಇಲ್ಲಿ ಬರುತ್ತೆ ಅಂತ. ಆದರೆ ಭಾರತದಲ್ಲಿ ಇವುಗಳಿಗೆ 10 ಲಕ್ಷ ರೂಪಾಯಿ ದಂಡ, 3 ವರ್ಷ ಜೈಲು ಕೂಡ ಆಗಬಹುದು ಸಾಧ್ಯತೆ ಇರುತ್ತೆ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡಿರಬೇಕು. ಹಾಗಾಗಿ ಲೀಗಲ್ ದಾರಿಗಳಲ್ಲೇ ಕಾಂಟೆಂಟ್ ನೋಡೋಕೆ ಪ್ರಯತ್ನ ಪಡಿ, ಪೈರಸಿ ಮಾಡೋರಿಗೂ ತಿಳಿ ಹೇಳಿ. ಮೇಲ್ ಸೇಫ್ ಆಗಿ ಬಳಸೋದು ಹೇಗೆ? Very very important. ನಮ್ಮ ಪರ್ಸ್ನಲ್ ಮಾಹಿತಿ, ಬ್ಯಾಂಕಿಂಗ್ ಡೀಟೇಲ್ಸ್, ಪರ್ಸ್ನಲ್ ಫೈಲ್ಗಳೆಲ್ಲ ಮೇಲ್ ಜೊತೆ ಸಿಂಕ್ ಆಗಿರ್ತವೆ. ಹಾಗಾಗಿ ಜಿಮೇಲ್ ಸೇಫ್ಟಿ ಬಹಳ ಇಂಪಾರ್ಟೆಂಟ್. ಅಥವಾ ನೀವು ಯಾವುದೇ ಮೇಲ್ ಪ್ರೊವೈಡರ್ನ ಬಳಸ್ತಾ ಇದ್ರೂ ಕೂಡ ಅದರ ಸೆಕ್ಯೂರಿಟಿ ತುಂಬ ಇಂಪಾರ್ಟೆಂಟ್. ಇದೇ ಕಾರಣಕ್ಕೆ ಆಗಾಗ ನಿಮ್ಮ ಇಮೇಲ್ ಅಕೌಂಟ್ನ ಪಾಸ್ವರ್ಡ್ ಚೇಂಜ್ ಮಾಡಿ. ತಿಂಗಳಿಗೊಂದ್ಸಲಿ ಮಾಡಿದ್ರೆ ವಂಡರ್ಫುಲ್, ಇಲ್ಲಾಂದರೆ 3 ತಿಂಗಳಿಗೊಂದ್ಸಲಿನಾದರೂ ಕೂಡ ಪಾಸ್ವರ್ಡನ್ನು ಚೇಂಜ್ ಮಾಡಿ. ಜೊತೆಗೆ ಮೇಲ್ನಲ್ಲಿ ಯಾವಾಗಲೂ ಕೂಡ ಮಲ್ಟಿ ಫ್ಯಾಕ್ಟರ್ ಅಥೆಂಟಿಕೇಷನ್ ಆನ್ ಮಾಡಿ. ಅಂದರೆ ಕೇವಲ ನಿಮ್ಮ ಇಮೇಲ್ ID password ಹಾಕಿದ ತಕ್ಷಣ ಲಾಗಿನ್ ಆಗಬಾರ್ದು, OTP ಕೂಡ ಹಾಕಿದ್ರೆ ಮಾತ್ರ ಲಾಗಿನ್ ಆಗೋ ರೀತಿ ಇರಬೇಕು. ಅಥವಾ ಥರ್ಡ್ ಪಾರ್ಟಿ ಅಥೆಂಟಿಕೇಟರ್ ಆ್ಯಪ್ಗಳನ್ನು ಬಳಸ್ಬೋದು. Google ದೇ Google ಅಥೆಂಟಿಕೇಟರ್ ಅನ್ನೋ ಆ್ಯಪ್ ಇದೆ. ಅಲ್ಲಿ ನೀವು ಪಾಸ್ವರ್ಡ್ ಹಾಕಿದ ಮೇಲೂ ಕೂಡ Google ಅಥೆಂಟಿಕೇಟರ್ಗೆ ಹೋಗಿ ಅಲ್ಲಿ ರಿಫ್ರೆಶ್ ಆಗ್ತಾನೆ ಇರುತ್ತೆ. ಎವ್ರಿ 30 ಸೆಕೆಂಡು 20 ಸೆಕೆಂಡ್ಗೂ ಅದು ರಿಫ್ರೆಶ್ ಆಗ್ತಾನೆ ಇರುತ್ತೆ, ಹೊಸ ಪಾಸ್ವರ್ಡ್ ಬರ್ತಾನೆ ಇರುತ್ತೆ. ಅಲ್ಲಿಂದನೂ ಕೂಡ ಪಾಸ್ವರ್ಡ್ ತೆಗೆದು ಹಾಕೋ ರೀತಿ ಇರುತ್ತೆ. ಇವುಗಳ ಬಗ್ಗೆ ನೀವು ಸ್ಟಡಿ ಮಾಡಬಹುದು. ನೀವು ನಿಮ್ಮ ಯಾವುದೇ ಆ್ಯಪ್ಗೆ, ಜಿಮೇಲ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯಾವುದಕ್ಕೂ ಕೂಡ ಈ ಅಥೆಂಟಿಕೇಟರ್ ಆ್ಯಪ್ಗಳನ್ನು ಬಳಸ್ಬೋದು. Google ದು ಅಥೆಂಟಿಕೇಟರ್ ಆ್ಯಪ್ ಇದೆ, ಮೈಕ್ರೋಸಾಫ್ಟ್ದು ಅಥೆಂಟಿಕೇಟರ್ ಆ್ಯಪ್ ಇದೆ, ಯಾವುದಾದ್ರೂ ಬಳಸ್ಬೋದು ನೀವು. ಇದು ಸ್ವಲ್ಪ ನಿಮಗೆ ಎಕ್ಸ್ಟ್ರಾ ಲೇಯರ್ ಆಫ್ ಸೆಕ್ಯೂರಿಟಿಯನ್ನು ಕೊಡುತ್ತೆ. ಉದಾಹರಣೆಗೆ ಜಿಮೇಲ್ ಹೇಳಬೇಕು ಅಂದರೆ ಜಿಮೇಲ್ನ ಸೆಟ್ಟಿಂಗ್ಸಿಗೆ ಹೋಗಿ, ಸೆಕ್ಯೂರಿಟಿ ಸೆಟ್ಟಿಂಗ್ಸಿಗೆ ಹೋಗಿ ಅಥೆಂಟಿಕೇಟರ್ ಆಪ್ಷನನ್ನು ಆನ್ ಮಾಡಿದ್ರೆ ನಿಮಗಲ್ಲಿ ಅಥೆಂಟಿಕೇಟರ್ ಆ್ಯಪ್ ಓಪನ್ ಮಾಡಿಬಿಟ್ಟು ಆ ಕೋಡನ್ನು ಸ್ಕ್ಯಾನ್ ಮಾಡೋಕ್ಕೆ ಹೇಳುತ್ತೆ. ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಆಟೋಮೆಟಿಕಲಿ ಅಥೆಂಟಿಕೇಟರ್ ಜೊತೆಗೆ ನಿಮ್ಮ ಅಕೌಂಟ್ ಸಿಂಕ್ ಆಗುತ್ತೆ. ಪ್ರತಿ ಸಲ ನೀವು ಪಾಸ್ವರ್ಡ್ ಹಾಕಿದ್ಮೇಲೆ ಅಥೆಂಟಿಕೇಟರ್ ಆ್ಯಪಿಗೆ ಬಂದು ಆ ಪರ್ಟಿಕ್ಯುಲರ್ ಅಕೌಂಟ್ನ ಅಥೆಂಟಿಕೇಟರ್ ಪಾಸ್ವರ್ಡ್ ಕೂಡ ಹಾಕಬೇಕಾಗುತ್ತೆ. ಅಥೆಂಟಿಕೇಟರ್ ಪಾಸ್ವರ್ಡ್ ಎವ್ರಿ 20 ಸೆಕೆಂಡ್ ನಿಮಗೆ ಹೇಳಿದ್ನಲ್ಲ, ಅದು ರಿಫ್ರೆಶ್ ಆಗ್ತಾನೆ ಇರುತ್ತೆ, ಹೊಸದು ಬರ್ತಾನೆ ಇರುತ್ತೆ ಅದು. ಜೊತೆಗೆ ಸ್ನೇಹಿತರೆ, ಎಲ್ಲ ಅಕೌಂಟ್ಗೂ ಒಂದೇ ಪಾಸ್ವರ್ಡ್ ಬಳಸಿದ್ರೆ ಈಸಿ ನೆನ್ಪಿಟ್ಕೋಬಹುದು ಅಂತ ಕೆಲವರು ಅಂದ್ಕೊಳ್ತಾರೆ. ಯಾವ ಕಾರಣಕ್ಕೂ ಆ ರೀತಿ ಮಾಡಬೇಡಿ. ಒಂದು ಪಾಸ್ವರ್ಡ್ ಹ್ಯಾಕ್ ಆದರೆ ನಿಮ್ಮ ಇಡೀ ಜೀವನನೇ ಹ್ಯಾಕರ್ಸ್ ಕೈಗೆ ಹೋಗೋ ಅಪಾಯ ಇರುತ್ತೆ. ಹಾಗಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಪಾಸ್ವರ್ಡ್ ಬಳಸಿ, ಎಲ್ಲಾದರೂ ಒಂದು ಕಡೆ ಸೀಕ್ರೆಟ್ ಆಗಿ ಅದನ್ನು ಸ್ಟೋರ್ ಮಾಡಿಟ್ಕೊಳ್ಳಿ. ಜೊತೆಗೆ ನಿಮ್ಮ ಪೆಟ್ ನೇಮ್, ನಿಕ್ ನೇಮ್ ಎಲ್ಲ ಪಾಸ್ವರ್ಡ್ ಆಗಿ ಬಳಸಬೇಡಿ. ನಿಮ್ಮ ಪಾಸ್ವರ್ಡ್ನಲ್ಲಿರೋ ಪದ ಯಾವ ಡಿಕ್ಷನರಿಲಿ ಇರಬಾರ್ದು. ಪಾಸ್ವರ್ಡ್ ಪಾಸ್ವರ್ಡ್ ಥರ ಇರಬೇಕು, ಕವಿತೆ ಥರ ಇರಬಾರ್ದು.
Mail, message, social media platform ಮೂಲಕ ಬರೋ ಲಿಂಕ್, ಅಟ್ಯಾಚ್ಮೆಂಟ್, URL ಮೇಲೆ ಯಾವುದೋ ಗೊತ್ತಿಲ್ಲದಿರೋದೆಲ್ಲ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದು ಸಲ ಏನು ಮಾಡಿರ್ತಾರೆ, URLನ ಶಾರ್ಟನ್ ಮಾಡಿ ಕಳಿಸಿರ್ತಾರೆ. ಅವುಗಳನ್ನು ಎಕ್ಸ್ಪಾಂಡ್ ಮಾಡಿ ಅಥೆಂಟಿಕ್ ಸೋರ್ಸಿಂದ ಬಂದಿದ್ದರೆ ಮಾತ್ರ ಕ್ಲಿಕ್ ಮಾಡಿ. ಜೊತೆಗೆ ಸೆಂಡರ್ ಯಾರು ಅನ್ನೋದು ನಿಮಗೆ ಗೊತ್ತಿರಬೇಕು. ಇಲ್ಲ ಅಂದರೆ ಕ್ಲಿಕ್ ಮಾಡೋಕ್ಕೆ ಹೋಗಲೇಬೇಡಿ. ಅದು ಯಾರು ಅಂತ ಗೊತ್ತಿಲ್ಲದೆ ನಿಮಗೆ ಸುಮ್ಮನೆ ಲಿಂಕ್ ಕಳಿಸಿ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ. ಹಾಗೆ ಗೊತ್ತಿಲ್ಲದ ಮೂಲಗಳಿಂದ ಯಾವ್ದಾದ್ರು ಫಾರ್ಮ್ ಬಂತು, ಫಿಲ್ ಮಾಡಿ ಡೀಟೇಲ್ಸ್ ಹಾಕಿ ಅಂದರೆ ಫಿಲ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಲಾಟ್ರಿ ಬಂದಿದೆ, ನಿಮಗೆ ಅದು ಬಂದಿದೆ, ನಿಮಗೇನೋ ಕಾಂಪಿಟೇಷನ್ ಇದೆ, ನಿಮ್ಮ ಮಕ್ಕಳಿಗೆ ಈ ಕಾಂಪಿಟೇಷನ್ಗೆ ಸೇರಿಸ್ತೀರಾ, ಕ್ಯೂಟ್ ಬೇಬಿ ಕಾಂಪಿಟೇಷನ್ ಫೈಲ್ ಮಾಡಿ, ಡೀಟೇಲ್ಸ್ ಫಿಲ್ ಇನ್ ಮಾಡಿ, ಫೋಟೋ ಹಾಕಿ, ಯಾವುದನ್ನು ಗೊತ್ತಿಲ್ಲದೆ ಇದ್ರೆ ಮಾಡೋಕ್ಕೆ ಹೋಗಬೇಡಿ. ಅನ್ನೋನ್ ಕಡೆಯಿಂದ ಬಂದರೆ, ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಆಗಿ ಬಂದರೆ, ಆ ಕಾಂಪಿಟೇಷನ್ ಯಾರು ನಡೆಸ್ತಿರೋದು ಅಂತ ತಿಳ್ಕೊಳ್ಳಿ. ಸುಮ್ಮನೆ ರ್ಯಾಂಡಮ್ ಆಗಿ ಬಂದಿರೋ ಲಿಂಕಿಗೆಲ್ಲ ಒತ್ತಕ್ಕೆ ಹೋಗಬೇಡಿ. ಹಾಗೆ ಬೆದರಿಕೆ ಹಾಕೋ ಮೇಲ್ಗಳಿಗೆ, ಏನೋ ಎಮರ್ಜೆನ್ಸಿ ಇದೆ ರೆಸ್ಪಾಂಡ್ ಮಾಡಲೇಬೇಕು ಅಂತ ಹೇಳೋ ಮೇಲ್ಗಳಿಗೆ, ಫ್ರೀ ಡೌನ್ಲೋಡ್ ಅಂತ ಹೇಳೋ ಮೇಲ್ಗಳಿಗೆ ಯಾವ ಕಾರಣಕ್ಕೂ ರಿಪ್ಲೈ ಮಾಡೋಕ್ಕೆ ಹೋಗಬೇಡಿ. ಮೇಲ್ ಸೆಟ್ಟಿಂಗ್ಸ್ನಲ್ಲಿ ಸ್ಪ್ಯಾಮ್ ಇಮೇಲ್ ಫಿಲ್ಟರ್ ಆನ್ ಮಾಡಿ. ಒಂದು ವೇಳೆ ಜಿಮೇಲ್ ಆಗಲಿ, ಸೋಷಿಯಲ್ ಮೀಡಿಯಾ ಅಕೌಂಟ್ ಆಗಲಿ ಹ್ಯಾಕ್ ಆದರೆ ಅದನ್ನು ರಿಕವರ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ನಿಮಗೆ ಗೊತ್ತಿರಬೇಕು. ಎಲ್ಲ ಡಿವೈಸ್ಗಳಲ್ಲೂ ಈಗ ಅಕೌಂಟ್ ರಿಕವರಿ ಆಪ್ಷನ್ಸ್ ಇರುತ್ತೆ, ಅದನ್ನು ಸೆಟಪ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಈ ರೀತಿ ಎಲ್ಲ ಮೆಥಡ್ಸನ್ನು ಫಾಲೋ ಮಾಡೋ ಮೂಲಕ ನೀವು ನಿಮ್ಮ ಸೇಫ್ಟಿಯನ್ನು ಎನ್ಶೂರ್ ಮಾಡ್ಕೋಬೋದು ಡಿಜಿಟಲ್ ಜಗತ್ತಿನಲ್ಲಿ. ಜೊತೆಗೆ ಸ್ನೇಹಿತರೆ, ನೀವು ಈಗಿನ ಕಾಲದಲ್ಲಿ ಆನ್ಲೈನ್ ಮೂಲಕ ಒಳ್ಳೆ ಕೆಲಸಗಳನ್ನು ಕೂಡ ಮಾಡ್ಬೋದು. ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸೋ ಮೂಲಕ ಹೆಲ್ತ್ನ ಸೆಕ್ಯೂರಿಟಿಯನ್ನು ಕೊಡ್ಬೋದು. ಟರ್ಮ್ ಇನ್ಶೂರೆನ್ಸ್ ಮಾಡಿಸೋ ಮೂಲಕ ಎಕನಾಮಿಕ್ ಸೆಕ್ಯೂರಿಟಿ, ಆರ್ಥಿಕ ಭದ್ರತೆಯನ್ನು ಕೂಡ ನೀವು ಒದಗಿಸಬಹುದು. ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಭಾರತದ ಎಲ್ಲ ಪ್ರೊವೈಡರ್ಗಳ ಲಿಂಕನ್ನು ಕೊಟ್ಟಿರ್ತೀವಿ. ವಿತ್ ಎಕ್ಸ್ಟ್ರಾ ಆನ್ಲೈನ್ ಡಿಸ್ಕೌಂಟ್ನೊಂದಿಗೆ ನೀವು ಇವುಗಳನ್ನು ಅಪ್ಲೈ ಮಾಡಿ ಪರ್ಚೇಸ್ ಮಾಡಬಹುದು. ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಲಿಂಕ್ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.